ನಮಸ್ಕಾರ. ಜೂನ್ ತಿಂಗಳ ರಾಶಿ ಫಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಜೂನ್ ತಿಂಗಳಲ್ಲಿ ಯಾವ ಯಾವ ದಿನಗಳು ಅಂದರೆ ದಿನಾಂಕಗಳು ಸ್ವಲ್ಪ ಕೆಟ್ಟದ್ದಾಗಿರುತ್ತವೆ, ಅಂದರೆ ಆ ದಿನ ಅಶುಭ ಫಲವನ್ನು ನೀಡ್ತವೆ ಅನ್ನೋದನ್ನು ನೋಡೋಣ. ಇದು ನಿಮ್ಮ ರಾಶಿಗೆ ಹೊರತಾಗಿರುವಂಥದ್ದು. ನಾನು ಹೇಳ್ತಾ ಇರೋದು ಜನರಲ್ ಆಗಿ, ಅಂದರೆ ಸಮಾಜದಲ್ಲಿ ಸುತ್ತಮುತ್ತಲೂ ನಡೆಯುವಂತಹ ಕೆಲವು ಕೆಟ್ಟ ವಿದ್ಯಮಾನಗಳು, ಅಹಿತಕರ ಘಟನೆಗಳು, ಪ್ರಕೃತಿ ವಿಕೋಪವಿರ್ಬೋದು, ಸಾವು ನೋವುಗಳು ಸಂಭವಿಸಿರುವಂತಹ ಸುದ್ದಿ ಇರ್ಬೋದು, ಗಲಾಟೆ, ಬಡಿದಾಟ, ಜಗಳಗಳಿರ್ಬೋದು, ಅಪಘಾತಗಳಿರ್ಬೋದು. ಹೀಗೆ ಕೆಲವು ದಿನಗಳಲ್ಲಿ ನಾವು ಈ ರೀತಿಯ ಅಹಿತಕರ ಘಟನೆಗಳನ್ನು ನೋಡುವುದನ್ನು, ಒಂದರ ಮೇಲೆ ಒಂದು ನಡೆಯುವುದನ್ನು ನಾವು ಗಮನಿಸಿರ್ತೀವಿ. ಉದಾಹರಣೆಗೆ ಮೊನ್ನೆ ನನಗೊಂದು ಸುದ್ದಿ ಬಂತು, ಒಬ್ಬರು ಸಿಡಿಲು ಬಡಿದು ತೀರ್ಕೊಂಡ್ರು ಅಂತ. ಅನಂತರ ಸ್ವಲ್ಪ ಸಮಯದಲ್ಲೇ ಒಬ್ಬರು ಆರೋಗ್ಯ ಹದಗೆಟ್ಟಿರೋದರಿಂದ ತೀರ್ಕೊಂಡ್ರು ಅಂತ. ಹೀಗೆ ಸಾವು ಒಂದರ ಮೇಲೆ ಒಂದು ಸುದ್ದಿಗಳು ಬಂದವು. ಆಗ ನಾನು ಆ ದಿನಾಂಕವನ್ನು ಪರೀಕ್ಷೆ ಮಾಡಿದಾಗ ಆ ದಿನ ಚೆನ್ನಾಗಿರಲಿಲ್ಲ. ಹಾಗೆ ಈ ಕೆಟ್ಟ ದಿನಗಳನ್ನು ನಾವೇ ಕೂಡ, ಅಂದರೆ ನೀವೇ ಕೂಡ ಲೆಕ್ಕಾಚಾರ ಮಾಡಿ ತಿಳ್ಕೊಳ್ಬೋದು. ಅದು ಹೇಗೆ ಅಂತ ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಹೇಳ್ಕೊಡ್ತೇನೆ. ಈ ಕೆಲವೊಂದು ದಿನಾಂಕಗಳನ್ನು, ನಾನು ಹೇಳಿರುವಂಥ ದಿನಾಂಕಗಳನ್ನು ನೀವು ಅಬ್ಸರ್ವ್ ಮಾಡಿದರೆ ನಿಮಗೆ ತಿಳಿತದೆ ಅದು ಎಷ್ಟು ಕೆಟ್ಟದಾಗಿದೆ ಆ ದಿನ ಅನ್ನೋದು. ಈ ಜೂನ್ ತಿಂಗಳಲ್ಲಿ ಸ್ವಲ್ಪ ಅಶುಭ ದಿನಾಂಕ ಅಂದರೆ, ಸ್ವಲ್ಪ ಕೆಟ್ಟ ದಿನಾಂಕ ಅಂದರೆ ಅದರಲ್ಲಿ 9, 18 ಹಾಗೂ 27, ಆನಂತರ 4, 13, 22, 6, 15, 24. ಈ 9 ದಿನಗಳು ಸ್ವಲ್ಪ ಕೆಟ್ಟದಾಗಿರುತ್ತವೆ. ಅದರಲ್ಲಿ ಮುಖ್ಯವಾಗಿ 9, 18, 27 ಸ್ವಲ್ಪ ಜಾಸ್ತಿ ಕೆಟ್ಟದಾಗಿರುತ್ತವೆ, ಸ್ವಲ್ಪ ಹೆಚ್ಚಿನ ಅಶುಭ ಫಲವನ್ನು ನೀಡ್ತದೆ. ಇನ್ನು ರಾಶಿ ಭವಿಷ್ಯದ ವಿಷಯಕ್ಕೆ ಬಂದರೆ, ರಾಶಿ ಭವಿಷ್ಯ ಎನ್ನುವುದು 25% ಫಲವನ್ನು ಮಾತ್ರ ನೀಡ್ತದೆ. ನಿಖರವಾದ ಭವಿಷ್ಯವನ್ನು ತಿಳಿಬೇಕಂದ್ರೆ ಜಾತಕವನ್ನು ನೋಡಲೇಬೇಕು, ದಶಾಭುಕ್ತಿಗಳನ್ನು ಲೆಕ್ಕಾಚಾರ ಮಾಡಿ ನೋಡಬೇಕು, ಪ್ಲಾನೆಟರಿ ಪ್ರೋಗ್ರೆಷನ್ ಹೇಗಿದೆ ಅಂತ ನೋಡಬೇಕು. ಹೀಗೆ ಜ್ಯೋತಿಷ್ಯದ ಫಲವನ್ನು ನೋಡಲು ಹಲವಾರು ವಿಧಾನಗಳಿವೆ. ಅದರಲ್ಲಿ ಈ ರಾಶಿ ಭವಿಷ್ಯ ಅನ್ನುವುದು ಕೇವಲ 25% ಭಾಗ ಮಾತ್ರ ಅನ್ವಯ ಆಗ್ತದೆ. ಆದ್ದರಿಂದ ಹೇಳಿರುವ ರಾಶಿ ಫಲಗಳು ನಿಮಗೆ ಎಲ್ಲವೂ ಅನ್ವಯ ಆಗದೇ ಇರ್ಬೋದು. ಯಾಕಂದರೆ ನಿಮ್ಮ ದಶಾಭುಕ್ತಿಗಳು ಬೇರೆ ಬೇರೇನೂ ಹೇಳ್ತಾ ಇರ್ತವೆ, ಅಥವಾ ಶುಭ ಫಲ ಇರ್ಬೋದು, ಅಶುಭ ಫಲ ಇರ್ಬೋದು.
ತುಲಾ ರಾಶಿಯವರಿಗೆ ಪಂಚಮ ಶನಿ ಇದ್ದು ಗುರುವು ಕೂಡ ಅಷ್ಟಮದಲ್ಲಿರುವುದು ಅಷ್ಟೇನು ಶುಭಕರವಲ್ಲ. ಜೂನ್ 15ರ ತನಕ ರವಿಯೂ ಕೂಡ ಅಷ್ಟಮದಲ್ಲಿರುವುದರಿಂದ ಕಷ್ಟ ನಷ್ಟಗಳನ್ನು ಅನುಭವಿಸುವಿರಿ. ಕೋಪವನ್ನು ನಿಯಂತ್ರಿಸಿಕೊಳ್ಳಿ. ಅತಿಯಾದ ಕೋಪದಿಂದ ತಾಳ್ಮೆ ಕಳೆದುಕೊಳ್ಳುವಂತಹ ಸಂಭವವಿದೆ. ಇದರಿಂದ ಕುಟುಂಬದಲ್ಲಿ ಅಶಾಂತಿ, ಸಣ್ಣ ಪುಟ್ಟ ಜಗಳಗಳು ಅದೇ ದೊಡ್ಡದಾಗೋದು, ಮಾನಸಿಕ ಅಶಾಂತಿ, ಹಣಕಾಸಿನ ತೊಂದರೆ, ನಷ್ಟಗಳು ಸಂಭವಿಸುವಂಥ ಸಾಧ್ಯತೆ ಇದೆ. ನಿಮ್ಮ ಮಾತಿನಲ್ಲಿ ಹಿಡಿತವಿರಲಿ, ಮಾತಿನಿಂದ ತೊಂದರೆ. ಪ್ರೀತಿ ಪ್ರೇಮದಲ್ಲಿದ್ದರೆ ಪ್ರೇಯಸಿಯೊಂದಿಗೆ ಪ್ರಿಯತಮನೊಂದಿಗೆ ಜಗಳ, ಇದರಿಂದ ಮನಸ್ಸಿಗೆ ನೋವು, ಹೃದಯ ಭಾರ, ಬೇಸರ, ದೂರ ಪ್ರಯಾಣ ಹೋಗುವ ಸಾಧ್ಯತೆ ಇದೆ. ಇದರಿಂದ ಅನವಶ್ಯಕ ಅಲೆದಾಟದಿಂದ ಕೂಡ ಖರ್ಚು ವೆಚ್ಚಗಳಾಗುವಂತಹ ಸಾಧ್ಯತೆ ಇದೆ. ಆದರೆ ಜೂನ್ 12ಕ್ಕೆ ನಿಮ್ಮ ರಾಶ್ಯಾಧಿಪತಿಯಾದ ಶುಕ್ರ 9ನೇ ಮನೆಗೆ ಬರುವುದು, ಅಲ್ಲದೆ 9ನೇ ಮನೆ ಅಧಿಪತಿಯಾದಂತಹ ಬುಧನೂ ಕೂಡ 9ನೇ ಮನೆಗೆ ಬರುವುದು ಶುಭವನ್ನು ತಂದುಕೊಡುತ್ತೆ. ತೀರ್ಥಕ್ಷೇತ್ರಕ್ಕೆ ಹೋಗುವ ಯೋಗ ಅಥವಾ ನಿಮ್ಮ ಇಷ್ಟ ದೈವ ದೇವಸ್ಥಾನಗಳಿಗೆ ಭೇಟಿ ನೀಡುವಂತಹ ಯೋಗವಿದೆ. ಮನಸ್ಸಿಗೆ ಆನಂದ ತರುವುದು, ನೀವು ಬಯಸಿದ ಕೆಲವೊಂದು ವಸ್ತುಗಳು ಸಿಗುವುದು ಅಥವಾ ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ನೆರವೇರುವಂತಹ ಸಾಧ್ಯತೆ ಆ ಸಮಯದಲ್ಲಿ ಇದೆ. ತುಲಾ ರಾಶಿಯವರಿಗೆ ಶುಭ ದಿನಾಂಕಗಳು ಯಾವುವು ಅಂದರೆ 10, 11, 12, 13, 14, ಜೂನ್ 1, ಜೂನ್ 2 ಹಾಗೂ ಜೂನ್ 3. ಶುಭ ದಿನಗಳು ಅಂದರೆ ನೀವು ಕೈ ಹಾಕಿದ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗ್ತದೆ, ಮನಸ್ಸಿಗೆ ಸಮಾಧಾನ, ಸಂತೃಪ್ತಿ ಇರ್ತದೆ, ಸ್ವಲ್ಪ ಖುಷಿ ಇರ್ತದೆ, ಶುಭ ಸಮಾಚಾರ ಬರ್ಬೋದು. ಅಂದರೆ ಎಲ್ಲ ರೀತಿಯಲ್ಲೂ ಅನುಕೂಲಕರವಾಗಿರ್ತದೆ. ಉದಾಹರಣೆ, ನಿಮಗೆ ಜಾಬ್ ಇಂಟರ್ವ್ಯೂ ಇದ್ದರೆ ಆ ಸಮಯದಲ್ಲಿ ನೀವು ಇಂಟರ್ವ್ಯೂ ಕೊಟ್ಟರೆ ನೀವು ಸುಲಭವಾಗಿ ಇಂಟರ್ವ್ಯೂಯಲ್ಲಿ ಪಾಸ್ ಆಗ್ಬೋದು. ನಿಮಗೆ ಅಶುಭ ದಿನಾಂಕಗಳು ಯಾವುದೆಂದರೆ 6 ಮತ್ತು 7. ಹಾಗೆಯೇ ಅಶುಭ ಫಲ, ಅಶುಭ ದಿನಗಳು ಅಂದರೆ ಮನಸ್ಸಿಗೆ ಕಿರಿಕಿರಿ ಇರ್ಬೋದು, ವ್ಯಥೆ, ಜಗಳಗಳು, ಆತಂಕ, ಭಯ, ಕೈ ಹಾಕಿದ ಕೆಲಸ ಕಾರ್ಯಗಳಲ್ಲಿ ಸೋಲು, ಹೀಗೆ ಎಲ್ಲ ರೀತಿಯಲ್ಲೂ ತೊಂದರೆಗಳು ಆಗುವಂಥ ಸಾಧ್ಯತೆ ಇರ್ತದೆ.